ನಾವೆಲ್ಲರೂ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಜಾಣರಿದ್ದೇವೆ, ಬದುಕನ್ನು ಕಟ್ಟಿಕೊಳ್ತೀವಿ, ಆದ್ರೆ ಸಂತೃಪ್ತ ಬದುಕನ್ನು ಬಹಳ ಕಷ್ಟ ಆಗಿದೆ. ಬದುಕಿನಲ್ಲಿ ಅವ್ವ ಹೇಳಿದಂತೆ ಅತೃಪ್ತ ಬದುಕಿನವರೇ ಬಹಳಷ್ಟು ಜನ ಸಿಗ್ತಾ ಇದ್ದೀವಿ, ತೃಪ್ತಿ ಬದುಕಿನವರು ಕೆಲವು ಜನ ಸಿಗ್ತಿದ್ದೀವಿ, ಸಂತೃಪ್ತ ಬದುಕಿನವರು ಬಹಳ ಬಹಳ ವಿರಳ, ಬಹಳ ಬಹಳ ವಿರಳ ಸಂತೃಪ್ತ ಬದುಕು. ಬಹುಶಃ ಅತೃಪ್ತರು ಎಷ್ಟೇ ಇದ್ರೂ ಕೂಡ ಅತೃಪ್ತಿ ಐತಿಯಲ್ಲ, ಬೇಕಾದಷ್ಟು ಸಂಪತ್ತಿದೆ, ಏನೆಲ್ಲ ಇದ್ರೂ ಕೂಡ ಅವರಿಗೆ ತೃಪ್ತಿ ಇಲ್ಲ ಅಂದಾಗ ಅದು ಅತೃಪ್ತಿಯ ಬದುಕು, ಅದು ಅತೃಪ್ತಿಯ ಬದುಕು. ಅಂಥ ಅತೃಪ್ತಿಯ ಬದುಕನ್ನ ಬದುಕುವಂತ ಬಹಳಷ್ಟು ಜನರ ಮಧ್ಯದಲ್ಲಿ ಏನಾರಪ್ಪ ಇಷ್ಟು ಸಿಕ್ಕಿದೆಯಲ್ಲ ಸಾಕು ಅನ್ನುವಂಥ ಕೆಲವು ಜನ ತೃಪ್ತರು ಸಿಗ್ತಾ ಇದ್ದೀವಿ. ಆದರೆ ಸಂತೃಪ್ತ ಬದುಕನ್ನು ಕಟ್ಟಿಕೊಳ್ಳುವಂಥವ್ರು ಸಿಕ್ಕಿಲ್ಲ. ಅದರ ಆಯ್ಕೆ ಈ ಶರಣ ಕಮ್ಮಟದ ವಿವೇಚನೆಯೊಂದಿಗೆ ಬಿಟ್ಟಿದ್ದಾರೆ. ಆಯ್ಕೆ ನಿಮ್ಮದು, ಆ ಬದುಕಿನ ಆಯ್ಕೆ ಸಂಪತ್ತು ಅನ್ನುವಂಥ ವಿಚಾರ ನಿಮಗೆ ಇಟ್ಟಿದ್ದಾರೆ. ನಾವು ಆರಿಸಿಕೊಳ್ಬೇಕಾದವರು. ಅದಕ್ಕೆ ಒಂದು ಕಡೆಗೆ ಮಡಿವಾಳ ಮಾಚಿ ತಂದೆಯವರು ಬಹಳ ಸೊಗಸಾಗಿ ಹೇಳ್ತಾರೆ, ಬದುಕನ್ನ ಯಾವ ರೀತಿ ಕಟ್ಟಿಕೊಂಡಿದ್ದೇವೆ ಅಂತ. ಒಡಲ ಪಡೆದರೇನು, ಒಡಲ ಪಡೆದರೇನು, ಮಡದಿಯ ನೆರಹಿದರೇನು, ಒಡವೆಯ ಗಳಿಸಿದರೇನು. ಒಡಲ ಪಡೆದರೇನು, ಮಡದಿಯ ನೆರಹಿದರೇನು, ಒಡವೆಯ ಗಳಿಸಿದರೇನು. ಶಿವನೇ ಶಿವನೇ ನಿಮ್ಮನ್ನು ಮುಟ್ಟದ ಮನವಿದ್ದ ಈ ಕಾಯ ಫಲೆ ಜೋಗಿತಿ ಕೈಯ ಒಡೆದ ಸೋರೆಕಾಯಿಯಂತೆ ಕಾಣ ಕಲಿದೇವರ ದೇವ. ಎಷ್ಟು ಸೊಗಸಾಗಿ ಹೇಳ್ತಾರೆ ನೋಡ್ರಿ. ಇದು ನಾನು ಕೊನೆಯದು ಹೇಳಿದೆ, ನಾನು ಕೊನೆಯ ಮಾತನ್ನು ಹೇಳಿದೆ. ಸಂತೃಪ್ತ ಬದುಕನ್ನ ಒಡಲಿನ ತೃಪ್ತಿಗಾಗಿ ಕಟ್ಟಿಕೊಳ್ಳುವಂಥದ್ದು ಸಂತೃಪ್ತದ ಬದುಕು ಅಲ್ಲ ಅಂತಾರೆ ಅವರು. ನಾವೆಲ್ಲರೂ ಪ್ರಯತ್ನ ಮಾಡಿ ಕಷ್ಟಪಟ್ಟು ತೃಪ್ತಿ ಪಡಿಸ್ಲಿಕ್ಕೆ ಯಾರನ್ನು ಮಾಡಕ್ ಹೊಂಟೀವಂದ್ರೆ ಈ ಒಡಲನ್ನು ತೃಪ್ತಿ ಪಡಿಸಕ್ ಹೊಂಟೀವಿ. ಒಡಲು ಯಾವತ್ತಿಗೂ ಇವತ್ತು ನೋಡ್ರಿ, ಅಜ್ಜಂಪುರ್ ಶೆಟ್ರು ಬಹಳ ಚಂದ ಪ್ರಸಾದವನ್ನು ನಮ್ಮೆಲ್ಲರಿಗೆ ಹೊತ್ತು ಹೊತ್ತಿಗೆ ಹೊತ್ತು ಹೊತ್ತಿಗೆ ಆಗ್ತಾ ಇದ್ದಾರೆ. ಹಸಿವು, ಬಡತನ ಅಂದ್ರೆ ಹಸಿವು ಅಂದೆ ನಾನು. ಬಡತನ ಅಂತ ಪ್ರಸಂಗ ಬಂತು. ತೃಪ್ತಿಯಾಗಿ ಆ ಇಂದಿನ ಚಿಂತನಗೋಷ್ಠಿಯಲ್ಲಿ ಬಂದಂಥ ವಿಷಯದ ಬಗ್ಗೆ ಸ್ವಲ್ಪ ಅಲ್ಲಿ ಹೊರಗಡೆ ಚರ್ಚೆ ಆಯಿತು. ಮಿಕ್ಕ ಒಕ್ಕದರ ಬಗ್ಗೆ, ಮಿಕ್ಕ ಪ್ರಸಾದ ಮತ್ತು ಒಕ್ಕ ಪ್ರಸಾದ ಅನ್ನುವುದರ ಬಗ್ಗೆ ಸ್ವಲ್ಪ ಚಿಂತನೆಗೆ ಬಂದಾಗ ಅಲ್ಲಿ ತೃಪ್ತಿ ಪಡಿಸುವುದು ಯಾವುದು? ಆ ಮಾತಿನ ಪ್ರಸಂಗ ಬಂದಾಗ ಅರ್ಪಣೆ ಮಾಡೋದು ಯಾರಿಗೆ ಅಂದಾಗ ಗಣಗಳಿಗೆ ಅರ್ಪಿಸಿ ಮಿಕ್ಕಿದ್ದನ್ನು ತಗೊಳ್ತೀವಲ್ಲ, ಅದು ಒಕ್ಕ ಮಿಕ್ಕ ಪ್ರಸಾದ ಅಂತ. ಅವರು ಬಳಸಿದ್ರು ಒಂದು ವಚನ, ಲದ್ದೆಯ ಸೋಮಣ್ಣನ ಒಂದು ವಚನ. ಆ ತಂದೆ ಹೇಳ್ತಾ ಇದ್ದಾರೆ, ಆವ ಕಾಯಕವಾದಡು ಸ್ವಕಾಯಕವ ಮಾಡುವುದು. ಆವ ಕಾಯಕವಾದಡು ಸ್ವಕಾಯಕವ ಮಾಡುವುದು. ಆ ಕಾಯಕದಿಂದ ಬಂದಂತ ಆ ಪ್ರತಿಫಲ ಇದೆಯಲ್ಲ, ಗುರು ಲಿಂಗ ಜಂಗಮದ ಮುಂದಿಟ್ಟು ಒಕ್ಕುದ ಹಾರೈಸಿ ಮಿಕ್ಕುದ ಕೈಕೊಂಡು. ಒಕ್ಕು ಅಂದ್ರ ಸ್ವಚ್ಛಗೊಳಿಸು. ಅದಕ್ಕೆ ಸ್ವಚ್ಛ ಏನ್ ಸ್ವಚ್ಛಗೊಳಿಸಬೇಕು? ಸತ್ಯ ಶುದ್ಧವಾದ ಸ್ವಕಾಯಕದಿಂದ ಬಂದಂತ ಆ ಪ್ರತಿಫಲ ಇದೆಯಲ್ಲ, ಅದು ಸ್ವಚ್ಛವಾಗಿರಬೇಕು, ಸ್ವಚ್ಛವಾಗಿರ್ಬೇಕು. ಆ ಪ್ರತಿಫಲ ಬಂದಂಥದ್ದು ಶುಚಿಯಾಗಿರ್ಬೇಕು, ಸ್ವಚ್ಛ ಶುಚಿ. ಅದಕ್ಕ ನಮ್ಮ ಶರಣರು ಏನ್ ಹೇಳ್ತಾರೆ ಅಂದ್ರೆ, ಆವ ಕಾಯಕ ಮಾಡಿದ್ರೂ ಕೂಡ ಸತ್ಯ ಶುದ್ಧದೊಂದಿಗೆ ಕಾಯಕ ಇರಬೇಕನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೆ ಅರ್ಪಣೆ ಮಾಡುವಂಥ ಭಾವ ಇದೆಯಲ್ಲ, ಅದು ತನು ಬಳಲಿ ಬಂದಂಥ ಪ್ರಸಾದ ಆದರೆ ಅರ್ಪಿತ. ತನು ಬಳಲದೆ ಮನ ಬಳಲದೆ ತಂದಂಥದ್ದೇನು ಅರ್ಪಣೆ ಮಾಡಕ್ ಹೋತ್ವಲ್ಲ, ಅದು ಅದು ಅರ್ಪಿತ ಅಲ್ಲ, ಅವನಿಗೆ ದಾಸೋಹದ ಹಕ್ಕೇ ಇಲ್ಲ ಅನ್ನುವಂಥ ಮಾತನ್ನ ಶರಣರು ಪ್ರತಿಪಾದನೆ ಮಾಡ್ತಾರೆ. ಅರ್ಪಣೆ ಮಾಡುವಂಥ ಭಾವ ಯಾವನಿಗಿದೆ ಅಂದ್ರೆ, ತನ್ನ ತನುವನ್ನ ದಂಡನೆ ಮಾಡಿ ದುಡಿದು ತಂದಂಥ ಆ ಪ್ರತಿಫಲ ಐತಲ್ಲ, ಅದು ಸ್ವಚ್ಛವಾಗಿದೆ, ಅದು ಶುಚಿಯಾಗಿದೆ, ಅದು ಒಕ್ಕ ಪ್ರಸಾದವಾಗಿದೆ, ಅದು ಒಕ್ಕ ಪ್ರಸಾದ. ಅಂಥ ಒಕ್ಕ ಪ್ರಸಾದವನ್ನ ಅರ್ಪಿಸಲಿಕ್ಕೆ ಅರ್ಹತೆ ಇದೆ. ಆ ಅರ್ಪಣೆ ಮಾಡಿ ಮಿಕ್ಕಿದ್ದನ್ನು ತಗೊಳ್ಳುವಂಥ ಭಾವ ಇತ್ತಲ್ಲ, ಅಂದು ಶರಣರು ಪ್ರತಿನಿತ್ಯ ಕಾಯಕವನ್ನ ಮಾಡ್ತಿದ್ರು. ಒಂದು ದೇಶವನ್ನ ಆಳಿದಂತ ಏಕ ಚಕ್ರಾಧಿಪತ್ಯನಾದಂಥ ಮಹಾದೇವ ಭೂಪಾಲ, ಅರಸೊತ್ತಿಗೆಯಲ್ಲಿ ಮೆರೆದಂಥ ಮಹಾದೇವಿ, ರತ್ನ ಗಂಬಳಿಯ ಮೇಲೆ ನಡೆದಂಥ ಆ ತಾಯಿ, ಆ ತಂದೆ ಸಂತೃಪ್ತ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಂಪತ್ತಿನಲ್ಲಿ ಸಾಧ್ಯ ಇಲ್ಲ ಅಂತೇಳಿ ಆ ಸಂಪತ್ತನ್ನು ತಿರಸ್ಕಾರ ಮಾಡಿ ಅನುಭವ ಮಂಟಪವನ್ನು ಕಟ್ಟಿದಂಥ ಕಲ್ಯಾಣ ನಾಡಿಗೆ ಆ ಮಹಾಮನೆಯ ಸದಸ್ಯತ್ವ ಪಡೆದುಕೊಳ್ಬೇಕಂತ ಬಂದಾಗ ರಾಜನೇ ಇರಲಿ, ಮಂತ್ರಿನೇ ಇರಲಿ, ಅರಸನೇ ಇರಲಿ, ಯಾರೇ ಇರಲಿ, ಇಲ್ಲಿ ಕಾಯಕ ಮಾಡಿದವರಿಗೆ ಮಾತ್ರ ಮಹಾಮನೆಯ ಪ್ರವೇಶ ಅಂದಾಗ ಅರಸ ಅಂತ ಹೇಳಿಕೊಳ್ಳಿಲ್ಲ, ಕಟ್ಟಿಗೆ ಕಡಿದುಕೊಂಡು ಗಂಡ ಹೆಂಡತಿ ತಲೆ ಮೇಲೆ ಕಟ್ಟಿಗೆ ಹೊರೆ ಹೊತ್ತುಕೊಂಡು ಬಂದು ಸಂತೃಪ್ತ ಬದುಕನ್ನ ಕಟ್ಟಿಕೊಂಡರು. ಎಂಥ ದಿಟ್ಟತನ್ರಿ ಸಂತೃಪ್ತ ಬದುಕು.
ಅಂತ ಸಂತೃಪ್ತ ಬದುಕನ್ನು ಕಟ್ಟಿಕೊಳ್ಳಬೇಕಾದ್ರೆ ನಾವೆಲ್ಲ ಕಟ್ಟಿಕೊಳ್ಳುವಂಥ ಬದುಕಿಗೆ ಮಡಿವಾಳ ಮಾಚಿ ತಂದೆ ಹೇಳುವಂಥ ಒಂದು ವಚನ ನಿಮಗೆ ಹೇಳಿದ್ನಲ್ಲ, ಪ್ರಾರಂಭದಲ್ಲಿ ಹೇಳ್ತಾರೆ ಅವರು, ಹುಟ್ಟದ ಬೀಜ ಇದ್ದಡೇನಯ್ಯ ಈ ಧರೆಯೊಳಗೆ, ಹುಟ್ಟದ ಬೀಜ ಇದ್ದಡೇನಯ್ಯ ಈ ಧರೆಯೊಳಗೆ, ಅಟ್ಟುಣ್ಣಬಾರದ ಮಡಕೆ ಇದ್ದಡೇನಯ್ಯ ಮನೆಯೊಳಗೆ, ಅಟ್ಟುಣ್ಣಬಾರದ ಮಡಕೆ ಇದ್ದಡೇನಯ್ಯ ಮನೆಯೊಳಗೆ. ಶಿವನೇ, ಪ್ರಶ್ನೆ ನೋಡ್ರದು ಹೆಂಗೈತೆ, ಶಿವನೇ ನಿಮ್ಮನು ಮುಟ್ಟದ ಮನವಿದ್ದಡೇನಯ್ಯ ಈ ತನುವಿನೊಳಗೆ, ನಿಮ್ಮನು ಮುಟ್ಟದ ಮನ ಇದ್ದಡೇನಯ್ಯ ಈ ತನುವಿನೊಳಗೆ. ಈ ಈ ಮೂರು ಸಾಲ ಹೇಳಿ ಮುಂದಿನ ಮೂರು ಸಾಲ ಹೇಳ್ತಾರೆ, ಬಹಳ ಅಪ್ಪಟ. ಈ ಜಗತ್ತಿನಲ್ಲಿ ಸಂತೃಪ್ತ ಮಳೆ ಆಗಿದೆ. ಈಗ ನಾವೆಲ್ಲ ರೈತಾಪಿ ವರ್ಗದವರು ಬೀಜ ಹಾಕ್ತೀವಿ ಭೂಮಿಗೆ. ಬೀಜ ಹಾಕ್ಬೇಕಾದ್ರೆ ಹುಟ್ಟುವ ಬೀಜನೇ ಆಯ್ಕೆ ಮಾಡಿಕೊಳ್ತೀವೋ, ಹುಟ್ಟಲಾರ್ದ ಬೀಜ ಆಯ್ಕೆ ಮಾಡ್ಕೊಂತೀವೋ? ಪ್ರತಿಯೊಬ್ಬ ರೈತ ಒಂದು ಕಾಳ ಬಿತ್ತಿ ಸಹಸ್ರ ಕಾಳನ್ನು ಬೆಳೆಯುವಂತ ಬೀಜನೇ ಆಯ್ಕೆ ಮಾಡಿಕೊಳ್ತೀವಿ ಹೊರತಾಗಿ ಹುಟ್ಟಲಾರ್ದ ಬೀಜ ಯಾರು ಆಯ್ಕೆ ಮಾಡಿಕೊಳ್ಳೋದಿಲ್ಲ. ಅಂತ ಹುಟ್ಟಲಾರದ ಬೀಜ ಎಷ್ಟು ಇದ್ರರ ಈ ಭೂಮಿ ಮ್ಯಾಗ ಲಾಭ ಏನು? ಲಾಭ ಏನು? ಹುಟ್ಟಬೇಕು, ಸಹಸ್ರ ಸಹಸ್ರ ಬೆಳೆ ಬರಬೇಕು, ಅಂಥ ಒಂದು ಬೀಜಕ್ಕೆ ಬೆಲೆ ಇದೆ ಹೊರತಾಗಿ ಹುಟ್ಟಲಾರದ ಬೀಜಕ್ಕೆ ಬೆಲೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ತಾಯಂದ್ರೆ ನಿಮ್ಮ ಹತ್ರ ಬರ್ತಾರೆ. ಹಿಂದೆ ಹಿಂದೆ ನಿಮಗೆಲ್ಲ ಪಾತ್ರೆಗಳು ಎಂಥದ್ದು ಇರ್ತಿದ್ವು? ಮಣ್ಣಿನ ಮಡಿಕೆ, ಮಣ್ಣಿನ ಮಡಿಕೆ. ಆ ಮಡಿಕೆಗಳು ಸ್ವಲ್ಪ ಎಲ್ಲೋ ಒಂದಿಷ್ಟು ಸೀಳಿತ್ತು ಅಥವಾ ಒಂದು ಸಣ್ಣ ತೂತು ಬಿದ್ದಿತ್ತು ಅಂದ್ರೆ ಅದ್ರಾಗ ನೀರು ಹಾಕಿ ಒಲೆ ಮೇಲೆ ಇಟ್ಟರೆ ಅದು ಅನ್ನ ಮಾಡಿ ಕೊಡಕ್ ಬರುತ್ತಾ? ಇಲ್ಲ. ಕೆಳಗಡೆ ಒತ್ತಿಸಿದಂಥ ಆ ಚಿತೆಯನ್ನ ಅದರಿಂದ ಸೋರಿದಂಥ ನೀರಿನಿಂದ ಚಿತೆ ಆರಿಸ್ತೈತೆ ಹೊರತಾಗಿ ಅದರಿಂದ ಅನ್ನ ತಯಾರು ಮಾಡೋಕ್ಕಾಗಲ್ಲ. ಅದಕ್ಕೆ ಬೇಯಿಸ್ಕೊಂಡು ತಿನ್ಲಾರ್ದಂಥ ಪಾತ್ರೆಗಳು ಮನೇಲಿ ಎಷ್ಟಿದ್ರ ತಗೊಂಡು ಏನು ಮಾಡೋದೈತಿ?